ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಇವ್ರ ಹೆಸರು ಬಂದ್ಬಿಟ್ಟು ಕುಸುಮಾವತಿ ಅಂತ. ಮಡಿಕೇರಿ ಗೋಣಿಕೊಪ್ಪಲಿಂದ ಜನಸ್ನೇಹಿ ನಿರಾಶ್ರಿತರ ಆಶ್ರಮದ ಕಡೆ ಪಯಣ ಬೆಳೆಸಿದ್ದಾರೆ. ನಿಜವಾಗ್ಲೂ ಇವರ ಒಂದು ಕಾರ್ಯ ನೋಡಿದ್ರೆ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಮಹಿಳೆಯರು ಕೂಡ ಇವರಿಗೆ ಸೆಲ್ಯೂಟ್ ಹೊಡಿಬೇಕು ಅಂತ ಒಂದು ಕಾರ್ಯವನ್ನ ಇವ್ರು ಮಾಡ್ತಾ ಇದ್ದಾರೆ. ಸೊ ನಿಜವಾಗ್ಲೂ ಹೆಮ್ಮೆ ಅನ್ಸುತ್ತೆ, ಹೆಣ್ಣು ಮಕ್ಕಳು ಈ ರೀತಿಯ ಒಂದು ಕಾರ್ಯ ಮಾಡೋದು, ಈ ರೀತಿಯ ಒಂದು ಕೆಲಸವನ್ನು ಆಯ್ಕೆ ಮಾಡ್ಕೊಳ್ಳೋದಿದೆಯಲ್ಲ, ನಿಜವಾಗ ಭಗವಂತನ ಆಶೀರ್ವಾದ ಇದ್ರೆ ಮಾತ್ರನೇ ಸಾಧ್ಯ ಆಗುತ್ತೆ. ಸೊ ಇವರು ಬೀದಿಯಲ್ಲಿ ಅನಾಥರು, ನಿರ್ಗತಿಕರು, ಅಸಹಾಯಕರು ಯಾರಾದರೂ ಕಷ್ಟದಲ್ಲಿ ಇದ್ದಾರೆ ಅಂತ ಗೊತ್ತಾಗ್ಬಿಟ್ರೆ ಇವರು ಹೃದಯ ಮಿಡಿಯುತ್ತೆ. ಸೊ ಇವು ಇಷ್ಟೊಂದು ಇವ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ ಇವ್ರು ಯಾರು ಏನು ಅಂತ ತಿಳ್ಕೋಬೇಕು ಅಂದ್ರೆ ಕುಸುಮತಿ ಅವ್ರನ್ನ ನೀವು ನೇರವಾಗಿ ನೋಡಬೇಕು. ಅವರು ಜನಸ್ನೇಹಿ ಆಶ್ರಮಕ್ಕೆ ಯಾಕೆ ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ಗೊತ್ತಾಗಬೇಕು ಅಂದ್ರೆ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಬೇಕು. ಜೊತೆಯಾಗಿ ಪ್ರತಿಯೊಬ್ರು ಕೂಡ ಕಂಟಿನ್ಯೂ ಆಗಿ ನೋಡಬೇಕು. ಹಾಗೆ ಈ ಒಂದು ವಿಡಿಯೋ ಪ್ರತಿಯೊಬ್ರು ಮಹಿಳೆಯರಿಗೂ ಕೂಡ ಸಮರ್ಪಣೆ ಮಾಡೋದಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ರು ಮಹಿಳೆಯರು ಕೂಡ ಈ ವಿಡಿಯೋನ ನೋಡಬೇಕು. ನಮ್ಮ ಸಮಾಜದಲ್ಲಿ ಇಂಥ ಒಳ್ಳೆ ಹೆಣ್ಮಕ್ಳು ಇದಾರಲ್ಲ ಅಂತ ನಿಜವಾಗ್ಲೂ ನಾವು ಹೆಮ್ಮೆ ಪಡಬೇಕು. ಸೊ ಬನ್ನಿ, ಕುಸುಮತಿ ಅವರನ್ನ ಬರ್ಮಾಡ್ಕೊಳ್ಳೋಣ. ಸೊ ಮಡಿಕೇರಿ ಗೋಣಿಕೊಪ್ಪ ಇಂದ ಅವರು ಇವತ್ತು ಪ್ರಯಾಣ ಬೆಳೆಸ್ಕೊಂಡು ಬಂದಿದ್ದಾರೆ. ಅಲ್ಲಿ ಒಂದಷ್ಟು ವಿಡಿಯೋಗಳನ್ನ ನಾನೇ ನೋಡಿದ್ದೆ. ಸೊ ಅವರನ್ನ ಇವತ್ತು ನೋಡೋ ಪ್ರಯತ್ನ. ಸರ್ ನಮಸ್ತೆ ಮೇಡಮ್, ಚೆನ್ನಾಗಿದ್ದೀರಾ? ಸೊ ಇವ್ರ ಹೆಸರು ಬಂದ್ಬಿಟ್ಟು ಕುಸುಮಾವತಿ ಅಂತ ಹೇಳ್ಬಿಟ್ಟು ಬಹಳ ಹೆಮ್ಮೆ ಅನ್ಸುತ್ತೆ. ಈ ರೀತಿ ಹೆಣ್ಮಕ್ಳು ನಮ್ಮ ಸಮಾಜದಲ್ಲಿ ತುಂಬಾ ಅವಶ್ಯಕತೆ ಇದೆ. ಯಾಕಂದ್ರೆ ನಮ್ಮ ಸಮಾಜಕ್ಕೆ ಇಂಥ ಹೆಣ್ಮಕ್ಳ ಅವಶ್ಯಕತೆ ತುಂಬಾ ಇದೆ. ಸೊ ಇವ್ರು ಮಾಡ್ತಾ ಇರ್ತಕ್ಕಂಥ ಕಾರ್ಯ ಇದೆಯಲ್ಲ, ನಿಜವಾಗ್ಲೂ ಬಹಳ ಅದ್ಭುತ, ಅಮೋಘ, ಭಗವಂತನ ಆಶೀರ್ವಾದ ಪಡೆಯುವಂಥದ್ದು. ಸೊ ಇವ್ರ ಬಗ್ಗೆ ಕಂಪ್ಲೀಟ್ ಆಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಎಲ್ಲಿಂದ ಬರ್ತಾ ಇದ್ದೀರಾ ನೀವು?
ನಾವು ಕೊಡಗಿನಿಂದ, ಗೋಣಿಕೊಪ್ಪ. ಗೋಣಿಕೊಪ್ಪ ಕೊಡಗು.
ಗೋಣಿಕೊಪ್ಪ, ಕೊಡಗಿಂದ ಬರ್ತಾ ಇದ್ದೀರಾ. ಇವ್ರು ಇವಾಗ ಕೊಡಗು ಗೋಣಿಕೊಪ್ಪ ಇಂದ ಬಂದಿರೋದು ಕುಸುಮತಿ ಅಮ್ಮ ಅವರು. ಸೊ ವಿಶೇಷವಾಗಿ ಒಬ್ರು ಪೇಷಂಟ್ ನ ರೆಸ್ಕ್ಯೂ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ ಅಷ್ಟು ದೂರದಿಂದ. ಬನ್ನಿ ಬನ್ನಿ ಬನ್ನಿ.
ಮೇಲೆ ಬನ್ನಿ.
ಎಂತ ಹೆಸರೆಂತ ನಿಮ್ದು?
ರತಿ.
ಎಂತ?
ರತಿ.
ರತಿ.
ರತಿ ರತಿ. ನಿಂಗಡ ಬಟ್ಟೆ ಇಲ್ಲಿ ಪುದಿಯ ನೈಟಿ ಅದು ಕೊಡಿ, ಆ ಹೊಸ ನೈಟಿ ಕೊಡಿ. ಕುಡ್ಚೋಳಿ.
ಡೋರ್ ಹಾಕಿ.
ಪೇಸ್ಟ್ ಇತ್ತ? ಪೇಸ್ಟ್.
ಇರಿ ಇರಿ ಅಮ್ಮ, ಇರಿ ಅಮ್ಮ.
ನಿಂತುಳಿ, ಅಲ್ಲೇ ನಿಂತುಳಿ.
ಸೊ ಇವ್ರ ಹೆಸರು ಬಂದ್ಬಿಟ್ಟು ರತಿ ಅಂತನಾ? ಅಮ್ಮ ನಮಸ್ತೆ, ಚೆನ್ನಾಗಿದ್ದೀರಾ?
ಚಾಯ್ ತುಳಿರ ಅಂತ ಕೊಟ್ಟಂಡುಳ್ಳು
ಅಷ್ಟು ಗೊತ್ತಾಗಲ್ವಾ, ಭಾಷೆ ನನಗೆ ಬರಲ್ಲ, ಕರ್ಕೊಂಬನ್ನಿ.
ಗೊತ್ತಪ್ಪಲ್ಲ.
ಸೊ ಇವರು ಗೋಣಿಕೊಪ್ಪ ಇಂದ ಕರ್ಕೊಂಡ್ ಬಂದಿದ್ದಾರೆ. ಸೊ ವಿಶೇಷವಾಗಿ ಈ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಸಾಕಷ್ಟು ವರ್ಷಗಳಿಂದ ಬೀದಿಯಲ್ಲಿ ಮಲಗ್ತಾ ಇದ್ರಂತೆ, ಊಟ ತಿಂಡಿ ಇಲ್ಲದೆ ಸಾಕಷ್ಟು ಕಷ್ಟವನ್ನ ಅನುಭವಿಸ್ತಾ ಇರ್ತಾರೆ. ಸೊ ಹಾಗಾಗಿ ಗೋಣಿಕೊಪ್ಪ ಮಡಿಕೇರಿಯಿಂದ ಆ ಒಬ್ರು ಲೇಡಿಯನ್ನ ರಕ್ಷಣೆ ಮಾಡಿ ಅಮ್ಮವ್ರು ಕರ್ಕೊಂಡ್ ಬಂದಿದ್ದಾರೆ. ಬಹಳ ಖುಷಿ ಅನ್ಸುತ್ತೆ ನಿಜವಾಗ್ಲೂ. ಯಾಕಂದ್ರೆ ಇಲ್ಲಿ ಅಕ್ಕಪಕ್ಕ 10 ಕಿಲೋಮೀಟರ್ 20 ಕಿಲೋಮೀಟರ್ ದೂರದಲ್ಲೇ ಯಾರಾದ್ರೂ ಅನಾಥರು ಮಲಗಿದ್ದಾರೆ ಅಂದ ತಕ್ಷಣ ಒಂದು ಫೋನ್ ಮಾಡ್ಬಿಟ್ಟು ಸರ್ ಇಲ್ಲೊಬ್ಬ ವ್ಯಕ್ತಿ ಬಿದ್ದಿದ್ದಾನೆ ಕರ್ಕೊಂಡೋಗಿ ಅನ್ನೋ ಕಾಲದಲ್ಲಿ ಅಷ್ಟು ದೂರದಿಂದ ಇವ್ರನ್ನ ಕರ್ಕೊಂಡ್ ಬಂದಿದಾರಲ್ಲ, ನಿಜವಾಗ್ಲೂ ಹ್ಯಾಟ್ಸಪ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಅವ್ರ ಬಗ್ಗೆ ತಿಳ್ಕೊಳ್ಳೋಣ ಮತ್ತೆ ಅವ್ರ ಬಗ್ಗೆ ಕೇಳೋಣ. ಸ್ನೇಹಿತರೆ, ನಿಜವಾಗ್ಲೂ ಬಹಳ ಹೆಮ್ಮೆ ಪಡುವಂತ ಕೆಲಸ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ನಿಜವಾಗ್ಲೂ ಬಹಳ ಹೆಮ್ಮೆ ಪಡುವಂತ ಕೆಲಸ ಅಂತಾನೆ ಹೇಳ್ಬೋದು. ಅಮ್ಮವರು ಗೋಣಿಕೊಪ್ಪಯಿಂದ ಇವ್ರನ್ನ ರಕ್ಷಣೆ ಮಾಡಿ ಕರ್ಕೊಂಡ್ ಬಂದಿದ್ದಾರೆ ಅಂದ್ರೆ ನಿಜವಾಗ್ಲೂ ಇದು ಅಸಾಧ್ಯವಾದಂತ ಕೆಲಸ. ಸೊ ಮೊದಲನೇದಾಗಿ ನಿಮ್ಮ ಹೆಸರೇನು ಅಮ್ಮ?
ದಾದಾ
ನಿಮ್ಮ ಹೆಸರೆಂತ? ರತಿ ಅಂತನಾ? ಮಕ್ಳಿದಾರ ನಿಮ್ಗೆ? ಮಕ್ಳಿದಾರ?
ಹ್ಮ್ 40.
ಎಷ್ಟು ಜನ? 40 ಜನ. ಓ ಎಷ್ಟು ಜನ ಮಕ್ಳಿದಾರೆ ಇವ್ರಿಗೆ?
ಅವರಿಗೆ ಒಂದು ಹೆಣ್ಣು ಒಂದು ಗಂಡು ಇದೆ.
ಎಲ್ಲಿದ್ದಾರೆ ಅಂತ ಏನಾರು ಐಡಿಯಾ ಇದೆಯಾ?
ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ ಸರ್, ನನ್ಗೆ ಗೊತ್ತಿಲ್ಲ.
ಓಕೆ ಓಕೆ. ಇವ್ರು ಎಷ್ಟು ದಿನಗಳಿಂದ ತಾವು ನೋಡ್ತಾ ಇದ್ದೀರಾ?
ನಾನು ಸರ್, ನಾನಿವತ್ತು ಇವತ್ತೇ ನೋಡಿದ್ದು.
ಹಾ,
ಅಂದ್ರೆ ಡಿಪಾರ್ಟ್ಮೆಂಟ್ ಇಂದ ನನಗೆ ಒಂದು ವಾರದಿಂದ ಕಾಲ್ ಬರ್ತಾ ಇದೆ, ಈ ತರ ಇದ್ದಾರೆ, ಮತ್ತೆ ಆನೆ ಹೋಗುವಂತ ಜಾಗದಲ್ಲಿ ಇವರು ಇದ್ದಿದ್ದು, ಅವ್ರು ಆನೆಗಿನೆ ಕೊಂದ್ಬಿಟ್ರೆ ಏನ್ ಮಾಡೋದು ಅಂತ ಹೇಳಿ ಡಿಪಾರ್ಟ್ಮೆಂಟ್ ಫೋನ್ ಮಾಡಿದ್ರು ಸರ್.
ಕಾಲ್ ಬರ್ತದೆ ಈ ತರ ಅನಾಥರಾಗಿ ಮಲಗ್ತಾ ಇದಾರೆ. ಹಾ ಹಾ ಹಾ, ಓಕೆ ಓಕೆ. ಇದು ಮಡಿಕೇರಿಯಲ್ಲಿ ಆನೆಗಳು ಜಾಸ್ತಿ ಇರೋದ್ರಿಂದ ಅಂತ ಜಾಗಗಳಲ್ಲಿ ಇವ್ರು ಓಡಾಟ ಮಾಡಿದ್ರು.
ಫುಲ್ ಅಂದ್ರೆ ಇವರು ಇರೋದು ಇದ್ದಿದ್ದು ತಿತುಮತಿ ಫಾರೆಸ್ಟ್ ಏರಿಯಾ ಅದು ಫುಲ್.
ಹಾ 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 ಹಾ
ಅಲ್ಲಿ ಗೋಣಿಕೊಪ್ಪ ಬರುವ ರೂಟಲ್ಲಿ ಫಾರೆಸ್ಟ್ ಏರಿಯಾ ಅದು, ಅದನ್ನ ಅದರೊಳಗೆಲ್ಲ ಸಂಬಂಧಪಟ್ಟ ಇದೆ.
ಹಾ ಹಾ ಹಾ. ಸೊ ಅವ್ರು ಹೇಳೋ ಪ್ರಕಾರ ಈ ಲೇಡಿ ಬಂದ್ಬಿಟ್ಟು ಫಾರೆಸ್ಟ್ ಏರಿಯಾದಲ್ಲಿ ಒಬ್ಬಂಟಿಯಾಗಿ ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಸೊ ಹಾಗಾಗಿ ಅಮ್ಮ ಅವ್ರಿಗೆ ಪೊಲೀಸ್ ಸ್ಟೇಷನ್ ಇಂದ ಮಾಹಿತಿ ಕೊಟ್ಟು ಸೊ ಜನಸ್ನೇಹಿ ಆಶ್ರಮಕ್ಕೆ ಕರ್ಕೊಂಡು ಬಿಡ್ಬೇಕು ಅಂತೇಳಿ ಲೆಟರ್ ಕೂಡ ಕೊಡಿ ನಿಮಿಷ, ಲೆಟರ್ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಸೊ ಲೆಟರ್ ಕೂಡ ಸ್ಟೇಷನ್ ಇಂದ ಮಾಡಿಕೊಂಡು ಇಲ್ಲಿವರೆಗೂ ಅಂದ್ರೆ ಸುಮಾರು 400 ಕಿಲೋಮೀಟರ್, ಹೆಚ್ಚು ಕಮ್ಮಿ 400 ಕಿಲೋಮೀಟರ್ ಆಗುತ್ತೆ, ಅಷ್ಟು ದೂರದಿಂದ ಕರ್ಕೊಂಡು ಬಂದಿದ್ದಾರೆ. ಬಹಳ ಖುಷಿ ಆಗುತ್ತೆ. ಸೊ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಇವ್ರ ಕಡೆ ವಾರಸ್ದಾರರು ಯಾರಾದ್ರೂ ಇದ್ರೆ ದಯವಿಟ್ಟು ಈ ವಿಡಿಯೋನ ಅವ್ರಿಗೆ ತಲುಪೋವರೆಗೂ ಶೇರ್ ಮಾಡಿ. ಯಾಕಂದ್ರೆ ಮಾನಸಿಕ ಅಸ್ವಸ್ಥರಾಗಿದ್ದಾರೆ ಅಂತಾನೆ ನಾನು ಅನ್ಕೊಂಡಿದೀನಿ.
ಹೌದು.
ಸ್ವಲ್ಪ ಮಾನಸಿಕ ಅಸ್ವಸ್ಥರಿದ್ದಾರೆ. ಜೊತೆಗೆ ಅಮ್ಮವ್ರ ಬಗ್ಗೆ ಹೇಳ್ಬೇಕಂದ್ರೆ ಬಹಳ ಹೆಮ್ಮೆ ಅನ್ಸುತ್ತೆ ನನ್ಗೆ. ಸಾಕಷ್ಟು ಸಮಾಜಮುಖಿ ಕೆಲಸಗಳಲ್ಲಿ ಅವ್ರು ತೊಡ್ಕೊಂಡಿದ್ದಾರೆ. ಸಾಕಷ್ಟು ನಿರ್ಗತಿಕರು, ಅನಾಥರು ರಸ್ತೆ ಬದಿಯಲ್ಲಿ ಯಾರಾದ್ರೂ ಕಂಡು ಬಂದ್ರೆ ಅವ್ರನ್ನ ಇಮಿಡಿಯೇಟ್ ಆಗಿ ರಕ್ಷಣೆ ಮಾಡ್ತಾರೆ. ಸೊ ರಕ್ಷಣೆ ಮಾಡಿ ಅವ್ರನ್ನ ಎಲ್ಲಿಯಾದ್ರೂ ಅನಾಥಾಶ್ರಮಗಳಿಗೆ ಸೇರಿಸುವಂತದ್ದು, ಯಾವ್ದಾದ್ರೂ ವೃದ್ಧಾಶ್ರಮಗಳಿಗೆ ಅಥವಾ ಎಲ್ಲಿ ಅವರಿಗೆ ಸರಿಯಾದಂತ ಚಿಕಿತ್ಸೆ, ಊಟ ಎಲ್ಲಿ ದೊರಕುತ್ತೆ ಅಂತ ಜಾಗಗಳಿಗೆ ಕರ್ಕೊಂಡು ಬಂದು ಸೇರಿಸ್ತಾ ಇದ್ದಾರೆ. ಮೊದಲನೇದಾಗಿ ನಿಮ್ಗೆ ಧನ್ಯವಾದಗಳನ್ನ ನಾನು ತಿಳ್ಸಕ್ಕೆ ಇಷ್ಟಪಡ್ತೀನಿ. ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಜೊತೆಗೆ ನಾನೊಂದಷ್ಟು ವಿಡಿಯೋಗಳನ್ನ ನಿಮ್ದು ನೋಡಿದೀನಿ. ಸೊ ನಿಮ್ಗೆ ಈ ತರ ಸೇವೆ ಮಾಡ್ಬೇಕಂತ ಯಾಕೆ ಅನಿಸ್ತಾ ಇದೆ? ಯಾಕಂದ್ರೆ ಎಷ್ಟೋ ಜನ ಹೆಣ್ಮಕ್ಳು ನಮ್ಮ ಸಮಾಜದಲ್ಲಿ ತುಂಬಾ ಜನ ಇದ್ದಾರೆ, ಎಲ್ಲರೂ ಕೂಡ ನಿಮ್ ತರ ಧೈರ್ಯ ಮಾಡೋದಿಲ್ಲ. ಯಾಕಂದ್ರೆ ಭಯ ಅವ್ರಿಗೆ.
ನಾವು ಈ ತರ ಕೆಲಸ ಮಾಡುವಾಗ ನಮ್ಗೆ ಏನೇನು ತೊಂದರೆಗಳು ಬರುತ್ತೆ, ತೊಂದರೆ ಅಂತೂ 100% ಬರುತ್ತೆ, ಅದರಲ್ಲಿ ಎರಡು ಮಾತಿಲ್ಲ.
ಹೌದು ಹೌದು.
ಸೊ ಅದೆಲ್ಲ ನಿಭಾಯಿಸ್ಕೊಂಡು ಈ ತರ ಸೇವೆ ಮಾಡೋದು ನಿಮ್ಗೆ ಕಷ್ಟ ಅಂತ ಅನಿಸ್ತಾ ಇಲ್ವಾ?
ಇಲ್ಲ ಸರ್,
ಯಾಕೆ?
ಸಮಾಜ ಸೇವೆಯಲ್ಲೇ ನನಗೊಂದು ತೃಪ್ತಿ ಕಾಣ್ತಾ ಇದೆ ಸರ್.
ಓಕೆ.
ಮತ್ತು ನಾನು ಚಿಕ್ಕಂದಿಂದಲೇ ತುಂಬ ಬಡತನ ಕುಟುಂಬದಲ್ಲಿ ಹುಟ್ಟಿದಂಥ ಏಕೈಕ ಮಹಿಳೆ. ಚಿಕ್ಕಂದಿಂದಲೇ ನನಗೆ ಸಮಾಜ ಸೇವೆ ಮಾಡಬೇಕು ಅಂತ ಶಾಲೆಗೆ ಹೋಗ್ತಾ ಮಾಣಿಮರ ಮಂದಣ್ಣ ಸ್ಮಾರಕ ಪ್ರೌಢಶಾಲೆಯಲ್ಲಿ ಓದಿದ್ದು, ಟಿ ಶೆಟ್ಟಿಗೇರಿ. ಅಲ್ಲಿಂದ ನನಗೆ ಒಂದು ಸೇವೆ ಮಾಡಬೇಕು ಅಂತ.
ಇದುವರೆಗೆ ಎಷ್ಟು ಜನ ಈ ರೀತಿಯ ಅಂದ್ರೆ ಅನಾಥರನ್ನ ನೀವು ರಕ್ಷಣೆ ಮಾಡಿದೀರಾ?
ಅನಾಥರ 200ಕ್ಕೂ ಅಧಿಕ ಮಾಡಿಕೊಂಡಿದ್ದೀನಿ.
ಓ, 200 ಜನರ ಮೇಲೆ ನೀವು.
ಆಟೋರಜ ಸಂಸ್ಥೆಗೂ ಕಳಿಸ್ಕೊಟ್ಟಿದ್ದೀನಿ.
ಓಕೆ.
ಆಸರೆ ಫೌಂಡೇಶನ್ ಟ್ರಸ್ಟ್ ಅಣ್ಣ ಇದ್ದಾರಲ್ಲ, ಅಲ್ಲಿಗೂ ಕಳಿಸ್ಕೊಟ್ಟಿದ್ದೀನಿ.
ಹಾ ಹಾ ನಮ್ಮ ನಾಯ್ಡು ನಮ್ಮ, ಹಾ, ಓಕೆ ಓಕೆ, ಹಾ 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 ಹಾ
ಮತ್ತು ನಾಯ್ಡು ನಗರ ಮೈಸೂರು ನಂಜಮ್ಮ ಅಂತಿದ್ದಾರೆ ಕುರ್ಗಿಸಿ ಅವರು, ಅಲ್ಲೂ ಕಳಿಸ್ಕೊಟ್ಟಿದ್ದೀನಿ. ಮತ್ತು ಜ್ಯೋತಿ ನಗರದಲ್ಲಿ ನಿರಾಶ್ರಿತರ ಕೇಂದ್ರ ಇದೆ, ಇದು ಸರ್ಕಾರದ್ದು, ಅಲ್ಲಿಗೂ ಕರ್ಕೊಂಡು ಹೋಗ್ಬಿಟ್ಟಿದ್ದೀನಿ.
ಓಕೆ. ಸೊ ಇದುವರೆಗೂ ಹೆಚ್ಚು ಕಮ್ಮಿ ಒಂದು 200 ಜನರ ರಕ್ಷಣೆ ನಿಮ್ಮಿಂದ ಆಗಿದೆ.
ಹೌದು ಹೌದು, ತುಂಬ ಮೆಂಟಲ್ ಪೇಷಂಟನ್ನೇ ಕರ್ಕೊಂಡು ಹೋಗಿಬಿಟ್ಟಿದ್ದೀನಿ.
ಅಂದ್ರೆ ಇನ್ನು ಈಗ ವಿಶೇಷವಾಗಿ ನಮ್ಮ ಆಶ್ರಮಕ್ಕೆ ಕರ್ಕೊಂಡ್ ಬರ್ಲಿಕ್ಕೆ ಕಾರಣ ಏನು?
ಕಾರಣ ಅಂತ ಹೇಳಿದ್ರೆ, ನಾನು ಮಂಗಳೂರಿಂದ ಬರುವಾಗ ಸರ್, ನಿಮ್ಮ ಒಂದು ಸ್ನೇಹಿತರು, ಅವರು ಪಿರಿಯಾಪಟ್ಟಣದವರು ಯಾರೋ ಕಾಣಕ್ಕೆ ಸಿಕ್ಕಿದ್ರು.
ಹಾ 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 ಹಾ
ಆವಾಗ ಕಂಡಾಗ ನನ್ನ ಜೊತೆ ಮಾತಾಡಿದ್ರು.
ಹಾ ಹಾ
ನಾನೇನೋ ಫೋನಲ್ಲಿ ಮಾತಾಡ್ತಾ ಇದ್ದೆ, ಆಟೋರಜ ಸಂಸ್ಥೆ ಬಗ್ಗೆ ಮಾತಾಡ್ತಿದ್ದೆ.
ಹಾ
ಆವಾಗ ಕೇಳಿದಾಗ, ಓ ನೀವು ಆಟೋರಜ ಸಂಸ್ಥೆ ಗೊತ್ತಾ, ಆಸರೆ ಫೌಂಡೇಶನ್ ಟ್ರಸ್ಟ್ ಗೊತ್ತಾ ಅಂತ ಕೇಳಿದ್ರು.
ಹಾ ಹಾ
ಹಾ ಗೊತ್ತಿದೆ, ಎಲ್ಲ ಗೊತ್ತಿದೆ ಅಣ್ಣ. ನಮ್ಮ ಒಂದು ಜನಸ್ನೇಹಿ ಟ್ರಸ್ಟ್ ಯೋಗೇಶ್ ಅಣ್ಣ ಅಂತ ಗೊತ್ತಾ? ಇಲ್ಲ ನಮ್ಗೆ ಗೊತ್ತಿಲ್ಲಲ್ಲ, ಎಲ್ಲೋ ಕೇಳ್ಪಟ್ಟಿದ್ದೀನಿ, ನಂಬರ್ ಏನಿಲ್ಲ ಅಂತ. ಆವಾಗ ತೆಗೆದು ನಿಮಗೆ ನಂಬರ್ ಕೊಟ್ಟರು ನನಗೆ.
ಹಾ ಓಕೆ.
ಮತ್ತೆ ನಾನು ನಂಬರ್ನ ಡೈಲ್ ಮಾಡಿ ನಿಮಗೆ ಅದೇ ದಿವಸ ಕಾಲ್ ಮಾಡಿದ್ದೆ, ಒಂದು 3-4 ಬ್ಯಾಕ್ ಮಂತ್ ಬ್ಯಾಕಲ್ಲಿ ನಾನು ಮಾಡಿದ್ದೆ.
ಹಾ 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 ಓಕೆ.
ಮತ್ತು ಆ ನಂಬರ್ನ ನೋಟೆಡ್ ಮಾಡಿಕೊಂಡೆ.
ಹಾ
ಮತ್ತು ಈ ದಿನ ಒಂದು ವಾರದಿಂದ ಡಿಪಾರ್ಟ್ಮೆಂಟ್ ಅವರು ಹೇಳಿದ್ರಲ್ಲ, ಹಾಗೆ ಈ ದಿನ ಇವ್ರನ್ನ ಅಲ್ಲಿ ಕರ್ಕೊಂಡು ಹೋಗುವ, ಅಲ್ಲಿ ನೋಡಲಿಲ್ಲಲ್ಲ ಅಂತ ಹೇಳಿ ಕರ್ಕೊಂಡು ಬಂದಿದ್ದೆ.
ಹಾ ಓಕೆ. ಸೊ ಇವ್ರನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ರ, ಬಹಳ ಒಂದು ಒಳ್ಳೆ ಕೆಲಸವನ್ನು ಮಾಡಿದ್ರ.
ಹೌದು
ಇವ್ರಿಗೆ ವಾರಸ್ದಾರರು ಸಿಗ್ಲಿ ಅಂತ ನಾನು ಕೂಡ ಭಾವಿಸ್ತೀನಿ. ಸೊ ಇವ್ರ ಕಡೆ ಯಾರಾದ್ರೂ ಇದ್ರೆ, ಇವ್ರ ಮಕ್ಕಳಾಗಿರ್ಬೋದು, ನನಗೆ ಕೂಡ ಏನು ಸರಿಯಾದ ಮಾಹಿತಿ ಇಲ್ಲ. ಈಗ ಅಮ್ಮವರು ಒಬ್ರು ಸಮಾಜ ಸೇವಕರಾಗಿರೋದ್ರಿಂದ ಅವರು ಲೆಟರ್ ಮಾಡಿಸಿ ಕರ್ಕೊಂಡ್ ಬಂದಿರೋದ್ರಿಂದ ನಾನು ಕೂಡ ಆಶ್ರಯ ಕೊಡ್ತಾ ಇದ್ದೀನಿ.
ಹೌದು
ಸೊ ದಯವಿಟ್ಟು ಪ್ರತಿಯೊಬ್ರು ಈ ವಿಡಿಯೋ ನೋಡೋಂಥವ್ರು ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಇವ್ರಿಗೆ ಸಂಬಂಧಪಟ್ಟ ಯಾರಾದ್ರೂ ದೊಡ್ಡಪ್ಪ, ಚಿಕ್ಕಪ್ಪ ಅಥವಾ ಮಕ್ಕಳು ಅಥವಾ ಅಕ್ಕ ತಂಗಿ ಯಾರಿದ್ರು ಕೂಡ ಅವ್ರಿಗೆ ತಲುಪಿದ್ರೆ, ಅವ್ರು ಬಂದು ಕರ್ಕೊಂಡೋದ್ರೆ ನಾವು ಕೂಡ ತುಂಬಾ ಖುಷಿ ಪಡ್ತೀವಿ.
ಹೌದು,
ಸೊ ನಮ್ಮ ಒಂದು ಸಂಸ್ಥೆ ಬಗ್ಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಾ?
ಖುಷಿ ಆಗ್ತಾ ಇದೆ ಸರ್.
<laughs> ಈಗ ಒಳಗಡೆ ಎಲ್ಲ ನಿಮ್ಗೆ ತೋರಿಸ್ದೆ.
ಇಲ್ಲಿ ನೋಡಿದಾಗ ಒಳಗಡೆ ಎಲ್ಲ ನೋಡಿದೆ. ನೀವು ನಿಮ್ಮ ಟ್ರಸ್ಟಲ್ಲಿ ನಾನು ನೋಡಿದ ಪ್ರಕಾರ ನಿಮ್ಮಲ್ಲಿ ಜಾಗನೇ ಇಲ್ಲ.
<laughs>
ಜಾಗನೇ ಇಲ್ಲ ಅಂದರೂ ಜಾಗ ಇಲ್ಲ ಅಂತ ಹೇಳಿದ್ರು ಸಹ ನಾನು ಕರ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದು ನಿಮ್ಗೆ ದೊಡ್ಡ ಗುಣ.
Thank you. ನೀವು ನೋಡಿದಾಗ ಎಲ್ಲಾದ್ರೂ ಇವ್ರನ್ನ ಮಲಗ್ಸೋದಕ್ಕೆ ಜಾಗ ಇದೆಯಾ?
ಜಾಗ ಇಲ್ಲ, ಇಲ್ಲ,
ಇಲ್ಲ. ಆದ್ರೂ ಇಲ್ಲಿ ಯಾಕೆ ನಾವು ಅವ್ರನ್ನ ಸೇರಿಸ್ಕೊತಾ ಇದೀವಿ?
ಮಾನವೀಯತೆ ಇಲ್ಲ.
ಮಾನವೀಯತೆ. ಮತ್ತೆ ಬೀದಿಯಲ್ಲಿ ಮಲಗೋಷ್ಟು ಕಷ್ಟ ಇಲ್ಲಿರಲ್ಲ, ಬೀದಿಯಲ್ಲಿ ಭಿಕ್ಷೆ ಬಿಡೋಷ್ಟು ಕಷ್ಟ ಇಲ್ಲಿರಲ್ಲ.
ಹೌದು ಹೌದು
ಒಂದ್ ಸ್ವಲ್ಪ ಏನೋ ಅಡ್ಜಸ್ಟ್ ಮಾಡ್ಕೋಬೇಕಾಗಿರುತ್ತೆ ಎಲ್ಲೋ ಒಂದ್ಸಲ ಇರೋದ್ರಲ್ಲಿ.
ಹೌದು. ಇಲ್ಲಿ ನೋಡಿ, ಒಂದು ವಾರದಿಂದ ಒಂದೇ ಬಟ್ಟೆಯಲ್ಲಿ ಇದ್ದಾರೆ.
ನನ್ನ ವಿಡಿಯೋ ನೋಡಿದ ಪ್ರಕಾರ ಒಂದು ವಾರದಿಂದ ಒಂದೇ ಬಟ್ಟಲಿದ್ದಾರೆ. ಇದು ಒದ್ದೆ ಆಗಿದೆ, ಫುಲ್ ಒದ್ದೆ ಆಗಿದೆ. ಇವಾಗ ಕಾರಲ್ಲಿ ಬಂದಿದ್ದಕ್ಕೆ ಸ್ವಲ್ಪ ಬಿಸಿ ಆಗಿದೆ. ಅಂದ್ರೆ ನಾನು ಬಂದಾಗ ಬಟ್ಟೆ
ನಮ್ಮ ಸಮಾಜದಲ್ಲಿ ನಿಜವಾಗ್ಲೂ ಹೆಣ್ಮಕ್ಳು ಬದುಕೋದು ತುಂಬಾ ಕಷ್ಟ ಇದೆ. ಅದರಲ್ಲೂ ನಿರ್ಜನ ಪ್ರದೇಶಗಳಲ್ಲಿ ಈ ರೀತಿ ಹೆಣ್ಮಕ್ಳು ಓಡಾಡೋದು ತುಂಬಾ ಕಷ್ಟ. ಈಗ ನೀವೇ ಹೇಳ್ದಂಗೆ ಕಾಡು ಪ್ರಾಣಿಗಳು ಅಥವಾ ಆನೆಗಳು, ಈಗ ಯಾಕಂದ್ರೆ ಆ ಕಡೆ ಎಲ್ಲ ಕೂರ್ಗ್ ಕಡೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಆನೆಗಳೇ ಜಾಸ್ತಿ. ಸೊ ಏನಾದ್ರೂ ತೊಂದರೆ ಆದ್ರೂ ಅದು ಅನಾಥ ಶವ ಆಗುತ್ತೆ ಅಷ್ಟೇ, ಬೇರೆ ಏನಾಗಲ್ಲ. ಒಂದು ಪೇಪರ್ ಅಲ್ಲಿ ನ್ಯೂಸ್ ಆಗತ್ತೆ, ಇಲ್ಲ ಯಾವ್ದೋ ಒಂದು ಅದು ಬಿಟ್ರೆ ಬೇರೇನೂ ಬದಲಾವಣೆ ಅಂತ ಆಗಲ್ಲ. ನೀವು ಅಷ್ಟು ದೂರದಿಂದ ಇವ್ರನ್ನ ರಕ್ಷಣೆ ಮಾಡಿ ಕರ್ಕೊಂಡ್ ಬಂದಿದ್ದೀರಲ್ಲ, ನಮ್ಮ ಪ್ರಯತ್ನ ಮೀರಿ ನಾವು ಅವ್ರನ್ನ ನೋಡ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ. ಸೊ ಈ ಒಂದು ಸಂಸ್ಥೆಗೆ ಕರ್ಕೊಂಡ್ ಬಂದಿದ್ದಕ್ಕೆ ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳು. ಜೊತೆಗೆ ಇದೇ ರೀತಿ ಸಮಾಜ ಸೇವೆ ಮಾಡುವಂತ ಶಕ್ತಿಯ ಭಗವಂತ ಕರುಣಿಸ್ಲಿ. ಯಾರೇ ಅನಾಥರು ಸಿಕ್ಲಿ, ಅವ್ರು ಎಂಥದೇ ದುರ್ಸ್ಥಿತಿಯಲ್ಲಿರ್ಲಿ, ಎಂಥದೇ ಪರಿಸ್ಥಿತಿಯಲ್ಲಿರ್ಲಿ, ಖಂಡಿತ ಕರ್ಕೊಂಡು ಬನ್ನಿ, ನಾವು ಆಶ್ರಯ ಕೊಡ್ತೀವಿ. ಸೊ ಒಳ್ಳೇದಾಗ್ಲಿ. ನಿಜವಾಗ್ಲೂ ನಾನು ಏನ್ ಹೇಳ್ಬೇಕಂತ ಗೊತ್ತಿಲ್ಲ, ನಿಮ್ ಬಗ್ಗೆ ಒಂದಷ್ಟು ವಿಡಿಯೋಗಳು ನೋಡಿದೆ, ಸಂತೋಷ ಆಯ್ತು. Thank you so much, ಒಳ್ಳೇದಾಗ್ಲಿ. ಸೊ ಸ್ನೇಹಿತರೆ, ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಆಶ್ರಮದಲ್ಲಿ ಮಲಗೋದಕ್ಕೆ ಜಾಗ ಇಲ್ಲ ಅಂದ್ರೂ ಕೂಡ ಈ ರೀತಿ ಪರಿಸ್ಥಿತಿಯಲ್ಲಿ ಇದ್ದಂಥವ್ರನ್ನ ರಕ್ಷಣೆ ಮಾಡಿ ಸೇರಿಸ್ಕೊಂತಾ ಇದೀವಿ ಅಂದ್ರೆ ಕಾರಣ ಇಷ್ಟೇ, ಒಂದು ಮಾನವೀಯತೆ. ಹೆಣ್ಮಕ್ಳು ಬೀದಿಯಲ್ಲಿ ಮಲಗಬಾರ್ದು, ಅವರು ಕಷ್ಟ ಪಡಬಾರ್ದು ಅನ್ನೋ ಒಂದು ಭಾವನೆ ಅಷ್ಟೇ. ಸೊ ದಯವಿಟ್ಟು ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಜೊತೆಗೆ ಇವ್ರ ಬಗ್ಗೆ ಏನಾದ್ರೂ ಹೆಚ್ಚಿನ ಮಾಹಿತಿ ಇದ್ರೆ ಜನಸ್ನೇಹಿ ಸಂಸ್ಥೆಗೆ ತಿಳಿಸ್ಕೊಡಿ. ಅವರ ಸಂಬಂಧಿಕರಾಗಿರ್ಬೋದು, ಅವ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದ್ರೆ ದಯವಿಟ್ಟು ತಿಳಿಸ್ಕೊಡಿ. ಅಮ್ಮವ್ರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ. ಇಲ್ಲಿರ್ತಕ್ಕಂಥ ಶನೇಶ್ವರ ಸ್ವಾಮಿ ಆಶೀರ್ವಾದ ಸಿಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ, ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.